ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಛಾಯಾ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ನಂಗೆ ಸಪೋರ್ಟ್ ಮಾಡ್ತಾರೋರಿಗೆ ಎಲ್ಲರಿಗೂ ಧನ್ಯವಾದಗಳು. ಹೀಗೆ ಎಲ್ಲ ಸಪೋರ್ಟ್ ಮಾಡಿ ಪ್ಲೀಸ್. ನಾನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಇವತ್ತಿನ ದಿನ ತಣ್ಣಿಕಾಳು ಬಸ್ ಸಾಂಬಾರು, ಸೊಪ್ಪು ಮತ್ತು ತಣ್ಣಿಕಾಳು ಒಣಕಾಳು ಮಾಡುವ ವಿಧಾನ ಏನೇನು ಬೇಕು ಅಂತ ತಿಳಿಸ್ಕೊಡ್ತೀನಿ. ತಣ್ಣಿಕಾಳು ಒಂದು 3 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಸೊಪ್ಪುವೆ ತಣ್ಣಿಕಾಳುವೆ ಒಣಕಾಳು. ಸಾಂಬಾರಿಗೆ ಬೇಕಾಗಿರೋ ಪದಾರ್ಥಗಳು: ಈರುಳ್ಳಿ, ಒಂದೆರಡು ಇಷ್ಟು ಬೆಳ್ಳುಳ್ಳಿ, ಕಾಯಿ ತುರಿ, ಸಾಂಬಾರು ಸೊಪ್ಪು, ಖಾರದ ಪುಡಿ ಮತ್ತು ಹುಣಸೆಹಣ್ಣು. ನೆಕ್ಸ್ಟು ಒಗ್ಗರಣೆಗೆ ಕಾಳು ಸೊಪ್ಪು ಒಗ್ಗರಣೆ ಮಾಡೋಕ್ಕೆ ಸಾಸಿವೆ, ಕಡಲೆಬೇಳೆ, ಸಾಂಬಾರು ಸೊಪ್ಪು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕಾಯಿ ತುರಿ ಮತ್ತು ಸಾಂಬಾರು ಒಗ್ಗರಣೆ ಮಾಡೋದಕ್ಕೆ ಕರಿಬೇವು ಸೊಪ್ಪು, ಈರುಳ್ಳಿನೂ ಕುಯ್ಕೊಂಡಿದ್ದೀನಿ ಎಕ್ಸ್ಟ್ರಾ. ಬನ್ನಿ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಒಂದು ಸಣ್ಣ ಬಾಣಲಿ ಹಾಕ್ಕೊಂಡು ಆಯಿಲ್ ಹಾಕೊಳ್ಳೋಣ ಒಂದು ಸ್ವಲ್ಪ. ಸಾಂಬಾರ್ಗೆ ಹಾಕೊಳ್ಳೋ ಪದಾರ್ಥ ಎಲ್ಲನೂ ಒಂದು ಸ್ವಲ್ಪ ಹುರ್ಕೋಬೇಕು. ನೋಡಿ, ಎಣ್ಣೆ ಕಾದಿದೆ. ಚೆನ್ನಾಗಿ ಒಂದು ಸ್ವಲ್ಪ ಕಂದು ಬಣ್ಣ ಬಂದ ತಕ್ಷಣ ಮಿಕ್ಸಿ ಜಾರ್ಗೆ ಹಾಕೊಳ್ಳೋದು ತೋರಿಸ್ತೀನಿ ಏನೇನು ಹಾಕ್ಬೇಕು ಅಂತ. ಸ್ವಲ್ಪ ಬೇಯಲಿ. ಕಾಯಿ ತುರಿನ ಅದ್ರ ಜೊತೆಗೆ ಬೆರೆಸ್ಕೊಂಡು ಹುರ್ಕೊಳ್ಳಿ. ಒಂದು ಸ್ವಲ್ಪ ಮಡಗಿದ್ದೀನಿ ಸಾಂಬಾರಲ್ಲಿ ಮೇಲ್ಗಡೆ ಉದುರ್ಸೋಕ್ಕೆ ಅಂತ. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಕಂದು ಬಣ್ಣ ಬಂದೈತೆ. ಇವಾಗ ಗ್ಯಾಸ್ ಆಫ್ ಮಾಡ್ತೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಒಂದು ಸ್ವಲ್ಪ ಆರಲಿ. ಸ್ವಲ್ಪ ಆರಿದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಏನೇನು ಬೇಕು ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಕಾಳು ಹಾಕೋತಾ ಇದ್ದೀನಿ. ಕಾಳು ರುಬ್ಬೋಕ್ಕೆ ಒಂದು ಸ್ವಲ್ಪ ತಿಕ್ಕಾಗಿ ಬರಲಿ ಅಂತ, ಸ್ವಲ್ಪ ಗಟ್ಟಿಯಾಗಿ ಬರಲಿ ಅಂತ. ನೋಡಿ, ನೆಕ್ಸ್ಟು ಖಾರದ ಪುಡಿ ಹಾಕೊಡ್ತಾಯಿದ್ದೀನಿ, ಒಂದು 2ರಿಂದ 3 ಸ್ಪೂನು. ಬನ್ನಿ ಫ್ರೆಂಡ್ಸ್, ಇದನ್ನ ರುಬ್ಕೊ ಬರೋಣ. ನೋಡಿ ಫ್ರೆಂಡ್ಸ್, ರುಬ್ಕೊ ಬಂದಿದ್ದೀನಿ. ಈಗ ಒಗ್ಗರಣೆ ಹಾಕೊಳ್ಳೋಣ ಬನ್ನಿ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಸಾಂಬಾರಿಗೆ ಅಂತ. ಆಯಿಲ್ ಹಾಕೋತಾ ಇದ್ದೀನಿ ಸಾಂಬಾರಿಗೆ. ಸಾಸಿವೆ, ಕರಿಬೇವು, ಮೊದಲೇ ಕುಯ್ಕೊಂಡಿದ್ದೆ ಎಕ್ಸ್ಟ್ರಾ ಅಂತ ಅಂದ್ವಲ್ಲ ಮೇಡಮ್. ಒಂದೆರಡು ಈರುಳ್ಳಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕೈ ಆಡ್ಕೊಳ್ಳೋಣ. ಖಾರ ಹಾಕೋಣ. ಫ್ರೆಂಡ್ಸ್, ಇದೇನಂತ ನೋಡ್ತಾ ಇದ್ದೀರಾ? ಇದು ಹುಣಸೆಹಣ್ಣು. ಸ್ವಲ್ಪ ಹುಳಿ ಬಿಡಬೇಕು, ಒಂದು ಸ್ವಲ್ಪ ಹುಳಿ ಬಿಡ್ತೀನಿ, ಸ್ವಲ್ಪ ಸಾಕು ಅಂತ ಹಾಕ್ತಿರೋದು. ಇದಕ್ಕೆ ಜಾಸ್ತಿ ನೀರು ಹಾಕಬೇಡಿ ಫ್ರೆಂಡ್ಸ್. ಇದೇನು ಅಂತ ನೋಡ್ತಾ ಇದ್ದೀರಾ? ಈ ತಡ್ನೆಕಾಳು ಸೊಪ್ಪು ಬೇಯಿಸಿದ್ದೀನಲ್ಲ, ಅದು ನೀರು, ಅದನ್ನ ವೇಸ್ಟ್ ಮಾಡಬೇಡಿ. ಇದನ್ನ ಸಾಂಬಾರೊಳಗೆ ಕುಯ್ಯಿರಿ, ಟೇಸ್ಟ್ ಸಿಗುತ್ತೆ. ಓಕೆನಾ? ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಕಾಯಿ ತುರಿ ಮಿಕ್ಕಿತ್ತ ಅಂತ ಅಂದ್ನಲ್ಲ ಅದು ಎಲ್ಲ ಹಾಕಿ ಚೆನ್ನಾಗಿ ಮಳಸಿ. ಓಕೆನಾ? ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಬನ್ನಿ ಫ್ರೆಂಡ್ಸ್, ಕಾಳು ಒಗ್ಗರಣೆ ಮಾಡ್ಕೊಳ್ಳೋಣ ಈಗ. ನೋಡಿ ಫ್ರೆಂಡ್ಸ್, ಎಣ್ಣೆ ಬಿಟ್ಟಿದ್ದೀನಿ. ಇದಕ್ಕೆ ಸಾಸಿವೆನೂ ಕಡಲೆಬೇಳೆನೂ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕ್ತಾಯಿದ್ದೀನಿ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ. ಕಾಳು ಒಗ್ಗರಣೆ ಮಾಡೋಕ್ಕೆ ಅಂತಂದರೆ ಈರುಳ್ಳಿ ಜಾಸ್ತಿ ಇದ್ದರೆ ಸೂಪರಾಗಿರ್ತದೆ ಕಣ್ರಿ. ಈರುಳ್ಳಿ ಬಾಯಿಗೆ ಸಿಗ್ತಾಯಿದ್ರೆ ಚಂದ ಅಲ್ವಾ? ಫಸ್ಟ್ ಫ್ರೈ ಆಗಲಿ. ಇಲ್ಲಿ ಸಾಂಬಾರು ಬೇಯ್ತಾ ಇದೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಕಾಳು ಹಾಕ್ತಾಯಿದ್ದೀನಿ.
ಫ್ರೆಂಡ್ಸ್, ಇವಾಗ ಕಾಯಿ ತುರಿ ಹಾಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ.
ಅದ್ರೊಳಗೆ ಪುಟ್ಟ ಕೈ ಕಡೆ ಬಿಡ.
ಬುಟ್ಟೆ ನೋಡಿ ಫ್ರೆಂಡ್ಸ್, ಸಾಂಬಾರು ತಡ್ನಿಕಾಳು ಬಸ್ ಸಾಂಬಾರು, ತಡ್ನಿಕಾಳು ಸೊಪ್ಪು ಒಗ್ಗರಣೆ ಸೂಪರ್. ಟ್ರೈ ಮಾಡಿ ಒಂದ್ಸಲ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ ಪ್ಲೀಸ್, ದಯವಿಟ್ಟು ಸಪೋರ್ಟ್ ಮಾಡಿ. Thank you. ನೋಡಿ ಕಾಳು ಒಗ್ಗರಣೆ ಸಾಂಬಾರು ಕಾಂಬಿನೇಷನ್ ಸೂಪರ್. ಅನ್ನದ ಜೊತೆ ಮುದ್ದೆ ಜೊತೆ ಸೂಪರಾಗಿರ್ತದೆ. ಟ್ರೈ ಮಾಡಿ. Thank you, bye.